ಪುತ್ತೂರುಡು ಬೊಕ್ಕ ನಮ್ಮ ಉಪ್ಪಿನಂಗಡಿ ಪೂರ ನಮ್ಮ ಕುರ್ನಾಡು ಗೊತ್ತು ವೆಂಕಪ್ಪ ಗಾಜಿಯವ್ರ ನೇರು ಉಪ್ಪುನಾಗ ಅವು ಮತ್ತ ಮೆಡ್ಲು ಇದ್ರು ಆರ್ಲ.
ಈರ್ ಫೋನ್.
ಎಂಕುಲು ಅಪ್ಪಗ ಯಾನು ನಮ್ಮ ಚೌಟ್ರು ಉಪ್ಪುನಾಗ ಆ ಟೈಮ್ ಎಂಕುಲು ಪೋಂದಿತ್ತ.
ಹರಿದಾಸ್ ಚೌಟ್ರು ಬಂಡಲ್.
ಆ ಆರು ಉಪ್ಪುನಾಗ ಸೋಪಾಡು ಗೆಲ್ಪಾಡು ಒಂಜತ್ತು ಒಂಜಿ ದಿನ ಗೆಲ್ಪು ಅಂದ್ ಪನ್ಪುನ ಒಂಜಿ ವಿಶ್ವಾಸ ನಮಕ್ಕುಂಡು. ಅವು ಇತ್ತಂಡ ಆತೆ ನೆಮ್ಮದಿ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಕೊಂಡು. ವಾಯ್ಸ್ ಆಫ್ ಪುತ್ತೂರ್ದ ಮಾತಾ ವೀಕ್ಷಕರಲ್ಲ ನಮಸ್ಕಾರ. ನಮ್ಮನಿ ನರಿಂಗಾನದ ಲವಕುಶ ಜೋಡುಕರೆ ಕಂಬಳ ಕೊಟ್ಟಾಡುಲ್ಲ. ನಮ್ಮಟ್ಟು ಗುಲ್ಲೇರು ಇರ್ತ ಯಜಮಾನ್ರು ಪಜೀರ್ ಪಾಣೆಲ ಪಾರಿಸ್ ಸಾಹೇಬರಿಲ್ಲೇರು. ನಮಸ್ಕಾರ ಸಾಹೇಬರೇ.
ನಮಸ್ತೆ ಸರ್.
ಎಂಚೊಲ್ಲರು?
ಸೌಖ್ಯ ಸರ್.
ಒಂಜಿ ಏತು ವರ್ಷದ ಕಂಬಳದ ಇತಿಹಾಸ ಉಂಡು ಇವರಿಗೆ? ಏಪ ಏಪ ನೀರು ಕೊಟ್ಟೊಂದಿಲ್ಲ?
ಎಂಕ್ ಪ್ರಾಯ ಎಲ್ಲಿ ಆದಪ್ಪು ಅಂಡಲ ಕಂಬಳದ ಇದು ಒಂಜಿ 25 ವರ್ಷ ದುಂಬುಂಡು. ದುಂಬು ಬಂಡ ಎನ್ನ ಪೊಪ್ಪ ಇದು ಐತ ನರಿಂಗಾನ ಕಂಬಳದ ಕಾರ್ಯಾಧ್ಯಕ್ಷರು ಪ್ರಶಾಂತ್ ಕಾಜೆಯವರು ಮಂತೋಲ್ಲಿರುತ್ತೆ. ಅಕ್ಕಲ್ನ ಏರುತ್ತುಂಡು ದುಂಬು ಕುರ್ನಾಡು ಗೊತ್ತು ವೆಂಕಪ್ಪ ಕಾಜೆಯವರಿಂದ ಅಕ್ಕಲ್ನ ಎರ್ತ ಪಿರೋಡು ಪೋವಂದಿತ್ತ. ಒಕ್ಕ ಪಜಿರಿ ನಮ್ಮ ಕಂಬಳ ಒಂದಿತ್ತು, ಅವ್ರು ಕಂಬಳ ಉಂತುಂಡು. ಉಂತುದಾನಾಗ ನಮ್ಮಲ ಇಲ್ಲಲ್ಲ ಒಂಚೂರು ಎಲ್ಲಿ ಕೃಷಿ ತಕಲು ನಮ್ಮಲ ಅಂಚ ಇಲ್ಲಲ್ಲ ಎಲ್ಲಿ ಎಲ್ಲೆ ಕಂಜಿ ಸಾಂಕದು ನಮ್ಮಲ್ಲ ಒಂಜಿ ಕಂಬಳದ ತುಂಬುಡ್ದಿಂಚನೆ ಕಂಬಳದ ಮರ್ಲು. ಅಂಚ ಇತ್ತ ನಮ್ಮ ಊರ್ದ ಕಂಬಳ ಬಂದು ನಮ್ಮ ಒಂಜಿ ನಮ್ಮುಂಡು. ಅಂಚ ಪೇಜಾವರದ ಸಟ್ಟು.
ಚಿಕ್ಕ
ಚಿಕ್ಕಪರ ಹರಿದ ಸಟ್ಟೆ ಎಂದು ನಮ್ಮ ನಮ್ಮ ಕಂಬಳ ಒಂಜಿ ನಮಕ್ ನಮ್ಮ ಪುದಾರ್ಡ್ ಗಿಡ ಪುಣಿ.
ಇನಿ ಈರ್ನ ಪುದರ್ಡ್ ಗಿಡ ಒಂದಿಲ್ಲ?
ಇನಿ ಎಣ್ಣ ಪುದಾರ್ಡ್ ಗಿಡ ಒಂದು.
ರಟ್ಟು ಜೊತೆ ಇರ್ಲಿಲ್ಲ.
ರಡ್ಡು ಜೊತೆ ನಾಯಡ್ ಎಲ್ಲಿ ಎ ಬಿ ಉಂಟು ಅಂದ್ ಸರ್.
ಸರಿ, ಇತ್ತೆ ಓಪುರ ಏರು ಕಟ್ಟದಾರೆ ನೆಡ್ದು ದುಂಬು ಇರು ಫಸ್ಟ್ ಪೂರ ಏರು ಕಟ್ಟನ ಏರುತ್ತ ಪುದರ್ ಬರ ನೆನಪುಂಡೇರು?
ಪಡುತ್ತ ಕುಟ್ಟಿ ಅಂಕಲ್ನ ಪುದಾರ್ಡ್ ಕಟ್ಟದೈತ ಅಕುಲ್ ಕೊರ್ನೆಡ್ದು ಬೊಕ್ಕ ಬರು ಹತ್ತೂರು ಬೊಲ್ಲ ಅವು ಪೂರ ನಮಗೆ ಪುದಾರ್ಡ್ ಗಿಡ ಒಂದಿತ್ತ ಎಣ್ಣ ಮಿಕ್ಕಿಡ ಪುದಾರ್ಡ್ ಖಾಲಿ ಇದ್ದಂದು. ಬೊಕ್ಕ ಹೊರ ಬೊಕ್ಕ ಕೊರೋನಾ ಬತ್ತಂಡತಿ. ಅಪಗ ಎಂಕ್ಲೆ ಬತ್ತ ಎಂಕ್ಲು ಮಲ್ಲ ಒಂಚೂರು ಎಲ್ಲಿ ಎಲ್ಲಿ ಬಿಸ್ನೆಸ್ ತಗಲು ಅಂಚ ಆಯ್ತಾ ಬಿರೋಡು ಬೋದು. ಆ ಕೊರೋನಾದ ಟೈಮ್ ದಾದಾಂಡ್ ಎಂಕ್ಲು ಎಂಚ ಎಂಚ ಏರು ಗಿಡಪ್ಪನಕ್ಲಿಗೆ ಕೊರಿಯ. ಬೊಕ್ಕ ಬಾರ್ಕುರ್ದ ಆರು ರಡ್ಡು ಏರು ಕೊರ್ದಿತ್ತೇರು ರಾಜ್ಯ ಅವಳ ಎಂಕಲ್ಡ್ ಇತ್ತಿಲ್ಲ.
ಬಾರಿ ಪುದರ್ ಮಲ್ತಾರೆ ಇರು.
ಅಂದ್ ಅಂದ್ ಅವಳ ಏರು ಎಂಕಲ್ ಎಂಕಲ್ ಕೊಂದೈತ. ಅಪಗ ಕಂಬಳ ಅದು ನಮ್ಮ ರೋಹಿನಾಥ್ ಪೂರ ಅಕಲ್ ಪೂರ ನಮ್ಮೊಟ್ಟಿಗೆ ಇತ್ತೇರು. ಅಕಲು ಎಂಕ್ಲೆಗೆ ಆತ ಅನುಭವ ಇಜ್ಜಂಡ್ಲ ಅಕ್ಲೆಗೆ ಪೂರ ಅಕಲ್ಲ ಅನುಭವ ಇತ್ತಂಡು. ಅಕಲ್ನೆಲ್ಲ ಎತ್ತೊಂದು ಬೋದು ಪೂರ ಅಂಚ.
ಇತ್ತೆ ನಮ್ಮ ಎರುಕು ಮೆಡ್ಲಾತಂಡ?
ಮೆಡ್ಲೆ ಮುರಾಣಿ ಈ ನಮ್ಮ ಸಬ್ ಜೂನಿಯರ್ ರಡ್ಡು ಮೆಡ್ಲ ಆತಂಡು ಎಂಕಲ್ನ. ಒಂಜಿ ಬೆತ್ರಡ್ ಆತಂಡು, ಒಂಜಿ ಕೊಡಂಗಿಡ ಆತಂಡು.
ಇತ್ತೆ ನಮ್ಮ ಇಲ್ಲಲ್ಲಿ ಏತಿರ್ಲಿಲ್ಲ?
ನಮ್ಮ ಇರ್ಲು ಒಂಜಿ ಉಂಡು.
ಒಂಜಿ.
ಒಂಜಿ ಬೊಕ್ಕ ರಡ್ಡು ಎಲ್ಲಿ ಕಂಜಿಲು ಉಲ್ಲ ಇಲ್ಲ.
ಐನೇ ಸಬ್ ಜೂನಿಯರ್ ಗಿಡ ತಿತ್ತಾರ?
ಇಜ್ಜಿ ಇಜ್ಜಿ ಇಜ್ಜಿ. ಬೇತೆನೆ ಪುದರ್ಡು. ಬೊಕ್ಕ ನಮ್ಮ ದಾದ ಪಂಡ ಪೇಜಾವರ ಅಕ್ಲ ಟೀಮುಲ ನಮ್ಮ ಟೀಮುಲ ಒಂಜಿ ಬಾಂಧವ್ಯ ಎಂಕ್ಲು ಬಾರಿ ಒಂಜಿ ಮೋಕೆಡುಲ್ಲ. ಆರ್ಲ ಯಾನ್ಲ ಇತ್ತ ಇನಿತ ಪೂರ ಮೆರ್ಜಿಮೆಂಟ್ ಯಾನ್ ತೂವೊಂದಿಲ್ಲ. ದಯಪಂಡ ಆರು ಬೈಚೇರು ಆರು ಬೈಚೆ ಬಂದ ಎಂಕ್ಲ ಆತೊಂಜಿ ಇಂದೆಟುಲ್ಲ. ಆರು ಪೋಂಡ ಆರು ಪೋಪೇರು, ಎಂಕ್ಲು ಪೋಂಡ ಎಂಕುಲು ತೂವನುವ ಅಂದ್ ಆತೊಂಜಿ ಖುಷಿಟ್ ಉಲ್ಲ ನಮ್ಮ.
ಇತ್ತೆ ಇನಿ ಎಂಚ ಬಾರಿ?
ಇನ್ನು ಬಾರ್ಸೋಗ ಪಾಡ್ಯ ಒಂಜಿ ಒಂಜೊಂಜಿ ಸಾಲ ಹಾಕ್ಯ ನಮ್ಮ.
ಒಂಜೊಂದ್ ಸಾಲ ಪಾಸ್ ಆಂಡ್ರ?
ಪಾಸ್ ಆಂಡ್, ಪಾಸ್ ಆಂಡ್.
ಎರು ಗಿಡ ಏರು ನಮಕ್?
ತಿರುಪುಡ ವಿಟ್ಲ ಕಿಶೂರು.
ವಿಟ್ಲ ಕುಂಡಡ್ಕ.
ಹಾ, ಕಿಶೂರು ಎಡ್ಡೆ ಬಾರು. ಎಂಕಲ್ನ ಕರಿಸಲ ಎಂಕುಲು ಮೂಲು ಲಾಸ್ಟ್ ಕಂಬಳ ಅಂಡ್ ನಾವು ಗುರುಪುರಡ್ ಅಪ್ಪಗಲ ಎಂಕುಲು ಶಮ್ಮಿ ಮುಟ್ಟ ಆರೇ ಗಿಡದ ಕೊಡ್ತೇವೆ ಎಂಕಲ್ನ. ಅವೇ ಕಂಜಿ ಅಪ್ಪ ಸಬ್ ಸಬ್ ಜೂನಿಯರ್ ಇತ್ತು. ಇತ್ತೆ ನಾಯ್ಡು ಎಲ್ಲಿ ಇಟ್ಟು ಬರ್ ರಡ್ಡು ಬರಟುಲ್ಲ.
ಇತ್ತು ಎಂಚ ಉಂಡು ಇತ್ತದ ಈರ್ನ ಒಂಜಿ ಅನುಭವ? ಒಂಜಿ 15 ವರ್ಷ ಇರ್ನ ಕಂಬಳದ ಅನುಭವ ಎಂಚ ಉಂಡು ಈಡ?
ಕಂಬಳದ ಎಂಕ್ಲೆ ಅನುಭವ ಉಂಡು. ಎಂಕುಲು ದಾಯ ಬಂಡ ಎಂಕುಲ ಇಲ್ಲೇ ಪ್ರಾಯ ಇತ್ತೆ. ಮಲ್ಲಕ್ಲನ ಎದುರು ನಮ್ಮ ಅನುಭವ ಎಂಕುಲು ತೋಜಿಪವರ ಪೋಪುಜ. ದಾಯ ಬಂಡ ಅಕ್ಲೆ ಒಂಜಿ ರೆಸ್ಪೆಕ್ಟ್ ಕೊರ್ದು ಅಕ್ಲನ ತುಂಬುಡು ಪೂರ ಅಕ್ಲನ ಪಿರೋಡ್ ಆದ್ ಎಂಕುಲು ಪೋವೊಂದುಪ್ಪುಡು. ಕಂಬಳದ ಒಂಜಿ ಇಂಟ್ರೆಸ್ಟೆಡ್ ಮಾತ್ರ ಬೊಕ್ಕದಾಲಚ್ಚಿ.
ಜವಾನರ್ನ ಸಹಕಾರ ಇಲ್ಲ?
ಜವಾದರ್ನ ಸಹಕಾರ ಎಂಕಲ ಪಾಣೆ ಎಲ್ಲ ಒಂದು ಊರುಂಡತೆ. ಅಕುಲ್ಲ ಪೂರ ಸಹಕಾರ ಎಂಕ್ಲೆಗ್ ಯಾಪಲ ಉಂಡು. ಹಾ, ಪೂರ ಏರ್ಲ ಬರ್ಪೇರು. ಎಂಕ್ಲೆ ದಾಲ ಕೊರ್ಪುನ ಬತ್ತುನ ದಾಲ ಒಪ್ಪುಜಿ. ಪೂರ ಎಂಕಲ್ ಒಂಜಿ ಮಿಗ್ಗಿ ಬಲ ಇಲ್ಲ ಕಡೆ ಬತ್ತದು ಪೋಂದಿಲ್ಲ. ಬೊಕ್ಕ ಏತ್ ಕಂಬಳ ಆಪುಂಡು ಜಿಲ್ಲೆಡ್ ಪೂರ ಕಂಬಳಗಲ ಪೋಪ. ಹಾ.
ಪೋಪರ್ರಿ?
ಓ.
ನಮ್ಮ ಪುದಾರ್ಡಿ ಜನ ಬೇತ ಪುದಾರ್ಡಿ.
ಪೋಪ ಪೋಪ ಪೋಪ. ಕಂಬಳ ಒಂಜಿಲ್ಲ ಬಿಡು ಪೂಜ. ಸಪೋರ್ಟ್ ಬಂಡ ಇಲ್ಲ ಕಂಜಿಲ್ ಮಾತ ಉಲ್ಲ. ಅಕುಲ ಪೂರ ಸಪೋರ್ಟ್ ಉಲ್ಲ. ಅಂಚ ಇಲ್ಲದ ಸಪೋರ್ಟ್ ಇತ್ತು ಎಂಕ್ಲೆಗ್ ಕಂಬಳ.
ಅವಲೇ ಬಾರಿ ಇಂಪಾರ್ಟೆಂಟ್.
ಆ ಕಟ್ಟರೆ ಒಂಜಿ 8 ವರ್ಷದ ಬೊಕ್ಕ ಇರು ಕಟ್ಟೊಂದಿಲ್ಲ. ಇನ್ನತ್ತ ಪಿರೋಡ್ ಒಂಜಿ 25 ವರ್ಷದ ಬೊಕ್ಕಲ್ಲ. ಎಂಕೊಂಜಿ 41 ವರ್ಷ ಆಂಡಿತ್ತೆ. ಆಂಡಲ 25 ವರ್ಷದ ಬೊಕ್ಕ ಕಂಬಳದ ಪಿರೋಡು ಉಲ್ಲ. ಪುತ್ತೂರುಡು ಬೊಕ್ಕ ನಮ್ಮ ಉಪ್ಪಿನಂಗಡಿ ಪೂರ ನಮ್ಮ ಕುರ್ನಾಡು ಗೊತ್ತು ವೆಂಕಪ್ಪ ಗಾಜಿಯವ್ರ ನೇರು ಉಪ್ಪುನಾಗ ಅವು ಮಾತ ಮೆಡ್ಲು ಇದು ಆರ್ಲ.
ಈರ್ ಫೋನ್.
ಎಂಕುಲು ಅಪ್ಪಗ ಯಾನು ನಮ್ಮ ಚೌಟ್ರು ಉಪ್ಪುನಾಗ ಆ ಟೈಮ್ ಎಂಕುಲು ಪೋಂದಿತ್ತ.
ಹರಿದಾಸ್ ಚೌಟ್ರು ಬಂಡಲ್.
ಆ ಆರು ಉಪ್ಪುನಾಗ.
ನಾ ಕನಪಲೆ.
ಎಂಕುಲು ಎಲ್ಲಿ ಉಪ್ಪುನಾಗ ಬಾಲ್ದಿ ಬತ್ತೊಂದು ಅಕ್ಲೆಗ್ ಕೂಲಿದೇಕ್ಯರ ಇಂದು ಎಂಚಿನ ಪೆಲತ ಇಂದು ಮಾತ ಅಪ್ಪ ಎಲ್ಲಿ ಆ ದಯಮಂಡ ಆತ.
ಪರಿಚಾರಕ ವರ್ಗದಲ್ಲ. ಎಲ್ಲೇ ಇತ್ತಾರಪ್ಪ?
ಎಲ್ಲಿ ಇತ್ತೆ ಅಪಗ ಪೋಂದಿತ್ತ ಐನ್ ಇತ್ತೆಲ್ಲ ಬುಡ್ತುಜ ಅವತ್ತೆ ಹಿಂದೆಟೆ ಉಲ್ಲ ಅಂಚನೆ. ಬೊಕ ಹಿಂದೆಟ್ಟೆ ಇದೆಲ್ಲ ಕೊಂದೋಪುನ ಪತ್ತುನ ಬೇರ ಹೌದಾಲ ಇಚ್ಚಿ. ನಮ್ಮ ಒಂಜಿ ಇಲ್ಲಿ ಏರುಬೋಡು ಕೂಟಾಡಿತ್ತೆ 100 ಬೈ ಏರು ಬತ್ತನ 100 ಕಿಲೋ ಮೊದ್ಲು ಬರ್ರೆ ಆಪುಜಿ.
ಖಂಡಿತ ಸ್ಪರ್ಧೆ ಕೊರಡು.
ಎಂಕಲ್ ಕಂಬಳ ಬೋಡು ಸೋಪಾಡು ಗೆಲ್ಪಾಡು. ಒಂಜತ್ತು ಒಂಜಿ ದಿನ ಗೆಲ್ಪು ಅಂದ್ ಪನ್ಪುನ ಒಂಜಿ ವಿಶ್ವಾಸ ನಮಕ್ಕುಂಡು. ಅವು ಇತ್ತನ ಆತೆ ನೆಮ್ಮದಿ. ನಮ್ಮ ಏರು ಚಿನ್ನು ಪೂರ ಮೋಕೆಡ್ ಚಿನ್ನು ಚಿನ್ನು ಒಂದು ಬಲ್ಲೆ ತೋಯ್ತೇರು. ಅವೇ ಚಿನ್ನು ಒಂದು ಇತ್ತೆ ಪುದರ್ದಿದ್ದು ಚಿನ್ನು ಒಂದು ಅಂಚ. ಇನ್ನು ಪೇಜಾವರದ ಭೈರವೆ ಭೈರವ ಇಂದೆಕ್ಲ ಇಂದೆಕ್ಲ ಎಡ್ಡ ಎಂಕುಲು ಕುದಿ ಮಾತ ಮನ್ಪುಣ ಬಾರ್ ಶೋಕುಡು ಪಾರ್ವ ಟ್ಯಾಲಿ ಆತಂಡು. ರಡ್ಲ ಪಾಪ ಇರ್ಲು ತೊಂದರೆ ಇಜ್ಜಿ ಗಂತ ಡೈಟ್ ಇಂದೆಟ್ ಮಾತ. ಇಂಚ ಇಂದೇನು ಗಿಡವಣಿ ಇದು ಪೇಜಾವರ್ ಚಿಕ್ಕ ಬರಾರಿ ಐನೆ ಚಿನ್ನೊಂದು ಬುಡಿಯಾರೆ ಇನ್ನ ನಿನ್ನೆಲ್ಲ ಬುಡುಪು ಬೋಡ ಇಲ್ಲ ಎಂಕ್ಲೆ ಎಂಚ ಸಾಲ ಬೋರುಂಡು ಅಂಚ ತೋದು ಗಿಡ ಪುಣಿ ಬುಡುಪುಣಿ ಅಂದ್. ಇಂದು ಪಡು ಕುಡೂರ್ದ ಪಡು ಆ ಅಲ್ತ ಪಟೇಲರ ಮನೆ ಅಕಲ್ನಾಯರು. ಹಾ, ಭೀಮೆ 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 ಅಂದ್. ಇಂದು ಪೇಜಾವರ್ದ ಧೂಮೆ ಇಂಚ ಜೋರುಲ್ಲಿ ಮುಟ್ಟ ಬಾರ ಉಡುಪು ಜೈನ ಮಾತಾಡಿ ಅಂಚ ಬಾರಿ ಜೋರುಲ್ಲಿ. ಬೊಕ ಕಂಬಳದೋಲ್ ಮತ್ತ ಪಾಪ ಒರಿ ಒರಿ ತಿಕ್ಕನ ಉಡುಪುಜೆ. ಬಾರಿ ಜೋರು ಬಂಡ ಬಾರಿ ಜೋರು. ಮುರಡಿ ಪೇಜಾವರ ನಮ್ಮ ಬೋದಿತ್ತ ಕರೆಕ್ ಹಿಂದಕ್ಕೆ ಕಿದಕ್ಕೆ ಬಾರಿ ಉಡ್ತು ಜಂಕ್ಲೇನು ಬೈಪಣ ಬರ್ತೊಂದು ಬತ್ತೊಂದು ಮಾತ. ಹಾ, ಇನಿ ನಮ್ಮ ಬುದಾಡ್ ಗಿಡ ಇಲ್ಲ ಅಂದ್ರೆ ಶ್ರೀಧರ ಅಣ್ಣ ಅಂದ್. ಎಂಕುಲು ಓಡೆಗಲ ಓಡೆಗಲ ಪೋಣ ಏಮಂಡ್ರಲ್ಲಿ ಮೇರೆಲ್ಲ ತೋಪುಣಿ ದಯಪಂಡ ಹಿರಿಯಾರು ಎಂಕಲ ಬುಡುಪುಜೇರಿ ಬೇರೆ.
ಇರ್ನೊಟ್ಟಿಗೆ ಒಳ್ಳೆಯರು.
ಎಂಕಲ್ನೊಟ್ಟಿಗೆ ಏನು ಉಲ್ಲೇರು. ಎಂಕಲ್ನೊಟ್ಟಿಗೆ ಸಾಧಾರಣ ಒಂದ್ 8 ವರ್ಷ ಹಿಡ್ಬೇಕು ಎಂಕಲ್ನೊಟ್ಟಿಗೆ ಉಲ್ಲೇರು. ಎಂಕಲ್ ಎತ್ತಿ ಬೆಟ್ಟಿಗೆ ಬರ್ಪೇರು ಹೋಪೇರು. ಈ ಮೇರ್ನ ಅನುಭವದ ಎತ್ತಿಗೆ ಎಂಕಲ್ ತುಂಬು ಪೋಂದುಲ್ಲ.
ಆವಡು ಸಾಯ್ಬೇರೆ, ನನಾತ್ ಎರು ಕಟ್ಲೆ ಐನಾತ್ ಬೇಗ ಮೆಡ್ಲೆಲ್ಲ ಆವಡ್. ಶುಭ ಆವಡ್ ಇರೆಗ್. ಎಂಗ್ಲೇಟ್ ಪಾತ್ರ ಮಸ್ತ್ ಸೊಲ್ಮೆಲು. ಧನ್ಯವಾದ.
ಧನ್ಯವಾದ.